ಪರೀಕ್ಷಾ ಪೂರ್ವ ಸಿದ್ದತಾ ಸೇವೆಗಳಲ್ಲಿ ರಾಷ್ಟಮಟ್ಟದಲ್ಲಿ ಮುಂಚೂಣಿಯಲ್ಲಿರುವ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ವೈದ್ಯರು ಮತ್ತು ಎಂಜಿನಿಯರ್ಗಳಾಗುವ ವಿದ್ಯಾರ್ಥಿಗಳ ಕನಸನ್ನ ನನಸಾಗಿಸಲು ಶ್ರಮಿಸುತ್ತಿದೆ ಈ ನಿಟ್ಟನಲ್ಲಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಪ್ರಾರಂಭವಾಗಿರುವ ತನ್ನ ಹೊಸ ಅಧಿವೇಶನದ ಪ್ರಾರಂಭದ ಮೊದಲು ವಿವಿಧ ವಿದ್ಯಾರ್ಥಿ ವೇತನಗಳನ್ನು ಘೋಷಿಸಿದೆ ವೈದ್ಯಕೀಯ ಎಂಜಿನಿಯರಿಂಗ್ ಮತ್ತು ಫೌಂಡೇಶನ್ ಕೋರ್ಸ್ಗಳಿಗೆ ಮೊದಲ ಸ್ಕಾಲರ್ಶಿಪ್ ಇನ್ಸ್ಟೆಂಟ್ ಅಡ್ಮಿಷನ್ ಕಮ್ ಸ್ಕಾಲರ್ಶಿಪ್ ಟೆಸ್ಟ್ ಪ್ರವೇಶಕ್ಕೆ ಶೇಕಡಾ ತೊಂಬತ್ತರವರೆಗಿನ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ ಜೊತೆಗೆ ಹೆಚ್ಚುವರಿಯಾಗಿ ಹುತಾತ್ಮರ ಮಕ್ಕಳು ರಕ್ಷಣಾ ಸಿಬ್ಬಂದಿ ಮತ್ತು ಭಯೋತ್ಪಾದನೆ ಪೀಡಿತ ವ್ಯಕ್ತಿಗಳಿಗೆ ಆಕಾಶ ವಿಶೇಷ ರಿಯಾಯಿತಿಗಳನ್ನು ಒದಗಿಸುತ್ತದೆ ಈ ಕುರಿತು ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ನ ಅಧಿಕಾರಿ ಅನೂಪ್ ಅಗರ್ವಾಲ್ ಮಾತನಾಡಿ ಭಾರತದಾದ್ಯಂತ ವಿದ್ಯಾರ್ಥಿಗಳಿಗೆ ಸುಲಭ ಸಾಧ್ಯವಾದ ಮತ್ತು ಪರಿಣಾಮಕಾರಿ ಶೈಕ್ಷಣಿಕ ಅವಕಾಶಗಳನ್ನು ಒದಗಿಸಲು ಶ್ರಮಿಸುತ್ತಿದ್ದೇವೆ ಎಂದು ತಿಳಿಸಿದರು I am working as Senior Assistant Director for this Karnataka South Region. First of all, thank you so much for coming over here. So the main reason behind this meeting is many students from many areas and many backgrounds, they want to study nicely in uh, some good institutes for their future journey and all. In that process, we are giving coaching for NEET, JEE and KC. And many students who are having some economically background, economically weak background, to support all those students, Akash Institute has introduced us. They can come to the branch and they can write this test. All this information we kept in that PPT also. In that presentation, it is there. And the one which we have given in this press release, in that also, we kept all the details. So, thank you so much for coming.